ಆತ್ಮೀಯ H sixteen Newsದ ವೀಕ್ಷಕರೇ, ನಾನು ನಿಮ್ಮ ಎಂ ಐ ಅಥವಾ ಮಲ್ಲಪ್ಪ ಜ್ಯೋತಾಬಾರ್. ನಮ್ಮ ಪೇಜಾವರ ಶ್ರೀಗಳು ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಒಂದು ಮಾತನ್ನು ಹೇಳಿದಾರೆ. ನಾನು ಸಂವಿಧಾನ ಬದಲಿಸಬೇಕಂತ ಹೇಳಿಲ್ಲ. ಭಾಳ ಸಂತೋಷ ವಿಷಯ, ಅದರ ಬಗ್ಗೆ ಅಂತ ಎರಡು ಮಾತಿಲ್ಲ. ಯಾಕಪ್ಪ ಅಂದ್ರೆ ಸಂವಿಧಾನ ಅಂತ ಇವತ್ತು ಭಾಳ ಬೆಲೆ ಬೀಳದಾಗಿ ಹೋಗ್ಬಿಟ್ಟತೆ. ಇವತ್ತು ರಾಹುಲ್ ಗಾಂಧಿಯವರು ಯಾವಾಗ ಸಂವಿಧಾನ ತೆಗೆದುಕೊಂಡು ಬೆನ್ನ ಹತ್ತಿದ್ರೋ ಲಾಸ್ಟ್ ಚುನಾವಣೆಯಲ್ಲೇ, ಇವತ್ತು ಒಂದು ರೀತಿಯಿಂದ ಸಂವಿಧಾನ ಬಗ್ಗೆ ಏನೋ ಒಂದಂದರು ಅಥವಾ ಏನೋ ಹೇಳಿದರು ಒಂದು ರೂಪ ಪಡ್ಲಿಕ್ಕತ್ತದ, ಅದಕ್ಕೊಂದು ವೇಟ್ ಹೆಚ್ಚಾಗಲಿಕ್ಕತ್ತದ. ಇಲ್ಲ, ಇವತ್ತು ನಮ್ಮ ಪೂಜ್ಯರು ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ನಾವು ಸಂವಿಧಾನ ನೋಡಿದ್ದು ಹೇಳಿಲ್ಲ, ಆದ್ರೆ ಅವ್ರು ಹೇಳಿದ ರೂಪ ಬೇರೆ ಇತ್ತು. ನಮ್ಮಲ್ಲಿ ನಮ್ಮ ಹಿರಿಯರಿಗೆ ಸ್ವಲ್ಪ ಗೌರವ ಕೊಡುವಂತಹ, ಅದರಲ್ಲೂ ಏನಪ್ಪ ಅಂದ್ರೆ ಇಲ್ಲಿ ಹಿಂದೂಗಳು ಬಹುಸಂಖ್ಯಾತರಿದ್ದಾರೆ, ಅವ್ರಿಗೆ ಬೆಲೆ ಕೊಡುವಂತಹ, ಅವ್ರ ಭಾವನೆಗೆ ನೋವಾಗಲಾರ್ದಂಗೆ ಒಂದಿಷ್ಟು ಮಾತಾಡೋದು ಒಳ್ಳೇದಿತ್ತು ಅಂತೇಳಿ ಹೇಳಿದರೆ ವಿನಃ ನನ್ನ ಎಲ್ಲಿಯೂ ಭಾಷಣದಲ್ಲೇ ಆ ಸಂತರ ಸಮಾವೇಶದಲ್ಲೇ ಸಂವಿಧಾನ ಬದಲಿಸಬೇಕು ಅಂತ ಹೇಳಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವ್ರು ಹೇಳೋದು ಸರಿನಾ? ಯಾಕಂತಂದ್ರೆ ಅವ್ರು ಸಂವಿಧಾನ ಬದಲು ಮಾಡಂತ ಹೇಳಿಲ್ಲ, ಆದ್ರೆ ಅವ್ರು ಹೇಳೋ ಒಂದು ರೂಪ ಏನಿತ್ತಪ್ಪ ಅಂದ್ರೆ, ಮೂಡ್ ಏನಿತ್ತಪ್ಪ ಅಂತಂದ್ರೆ, ಈ ನಮ್ಮ ಬಹುಸಂಖ್ಯಾತ ಹಿಂದೂಸ್ತಾನಿಗಳು ನಾವಿದ್ದೀವಿ, ನಮಗೆ ಹೆಚ್ಚಿಗೆ ಇಲ್ಲೇ ಏನಪ್ಪ ಅಂದ್ರೆ ಗೌರವ ಸಿಗಬೇಕು. ಹಿಂಗಂದ್ರೆ ಏನು ಅವ್ರು ಮಾತಾಡಿದ್ದು? ಅವರು ಹೇಳ್ತಾ ಇದ್ದಾರೆ, ನಮ್ಮ ದೇಶದ ಜನಗಣತಿ ಹೇಳೋ ಪ್ರಕಾರ ಇದು ಹಿಂದೂಸ್ತಾನ, ಅದನ್ನು ಭಾರತ ಇಂಡಿಯಾ ಎಂದೆಲ್ಲ ಹೇಳಿ, ಆದರೆ ಇದು ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ, ಇಲ್ಲಿ ಹಿಂದೂಗಳ ಭಾವನೆಗೂ ಬೆಲೆ ಕೊಡುವ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಎಂದು ನಾನು ಹೇಳಿದ್ದು ಹೌದು. ಸಂವಿಧಾನ ಬದಲಿಸಿ ಅಥವಾ ತಿದ್ದುಪಡಿ ಮಾಡಿ ಎಂದು ನಾನು ಯಾವತ್ತೂ ಹೇಳಿಲ್ಲ. ಅಂದ್ರೆ ಎಂಥ ತೊಗೊಂಬರಪ್ಪ ನೀವು ಅಂದ್ರೆ ಅಧಿಕಾರಕ್ಕೆ ಯಾರನ್ನು ತೊಗೊಂಬರ್ರಿ ಅಂತಂದ್ರೆ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡುವಂಥ ಸರ್ಕಾರ ತೊಗೊಂಬನ್ರಿ ಅಂತ ಹೇಳಿದ್ದೀನಿ ಅಂತ ಹೇಳಿದರು. ಮತ್ತು ಇವತ್ತು ಮೋದಿಯವರು ಹಿಂದೂಗಳಿಗೆ ಬೆಲೆ ಕೊಡೋದಿಲ್ಲ ಅಂತ ನಿಮ್ಗೆ ಅನಿಸ್ತದೇನ್ರಿ ಸ್ವಾಮೀಜಿಯವರ? ಇವು ಸರ್ಕಾರ ಹಿಂದೂಗಳದ ಅದಲ್ಲ, ಮೋದಿಯವರು ಹಿಂದೂ ಅಲ್ವಾ? ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಹಿಂದೂ ಅಲ್ವಾ? ಮತ್ತು ಅವ್ರ ಕೈಲೇ ಅಧಿಕಾರ ಅದಲ್ಲ ಇದು. ಅವ್ರಿಗೆ ಗೌ ಮತ್ತು ಗೌರವ ಕೊಟ್ಟಿರೋ ಇಲ್ಲಿ ಜನ ಬಹುಸಂಖ್ಯಾತರ ನೆಲೆಯಲ್ಲಿಲ್ಲ ಇವತ್ತು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಹಿಂದೂಗಳಂದ್ರೆ ನಿಮ್ಮ ಅಭಿಪ್ರಾಯದಲ್ಲಿ ಏನು ಅಂತ ಒಂದು ದೊಡ್ಡ ಪ್ರಶ್ನೆ ಅದ. ಹಿಂದೂಗಳಂತಂದ್ರೆ ಮೇಲ್ಜಾತಿಯವರಷ್ಟೇ ಹಿಂದೂಗಳು, ಒ ಬಿ ಸಿ ಅವರಲ್ವೋ, ಎಸ್ ಸಿ ಎಸ್ ಟಿಗಳಲ್ವೋ ಹಿಂದೂಗಳು? ಇದನ್ನು ನೀವು ಮರಳು ಕ್ಲಾರಿಫಿಕೇಶನ್ ಕೊಡಬೇಕಾಗ್ಯದ. ಬಹುಸಂಖ್ಯಾತ ಹಿಂದೂಗಳು ಬೆಲೆ ಕೊಡ್ಬೇಕು, ಕೊಟ್ಟಿದ್ದಾರೆ. ಈಗ ಬಹುಸಂಖ್ಯಾತರ ಹಿಂದೂಗಳ ಪ್ರತಿನಿಧಿನೇ ಇವತ್ತು ಮೋದಿಯವರಿದ್ದಾರೆ.
ಅವರು ಆಳ್ತಾ ಇದ್ದಾರೆ. ಆಳೋದಷ್ಟೇ ಅಲ್ಲ, ಹೆಚ್ಚು ಕಡಿಮೆ ನನಗೆ ತಿಳಿದ ಮಟ್ಟಿಗೆ ಜಮ್ಮು ಕಾಶ್ಮೀರದಲ್ಲಿ ಮುಸಲ್ಮಾನರೊಬ್ಬರು ಬಿಟ್ಟರೆ ಉಳಿದ ಕಡೆ ಎಲ್ಲೂ ಮುಸಲ್ಮಾನ ಮುಖ್ಯಮಂತ್ರಿಗಳಿಲ್ಲ, ಎಲ್ಲ ಹಿಂದೂಗಳಿದ್ದಾರೆ. ಇವರು ಹಿಂದೂಗಳಂತಿರೋ ಅಲ್ವೋ ಅನ್ನೋದು ನೀವು ಕ್ಲಾರಿಫಿಕೇಷನ್ ಕೊಡಬೇಕಾಗ್ತದೆ. ಹೌದು, ಅದಂದ ತಕ್ಷಣ ಇಲ್ಲಿಯ ಮುಖ್ಯಮಂತ್ರಿ ಸಹಜವಾಗಿ ಅಹಿಂದ ಮೂವ್ಮೆಂಟಲ್ಲಿ ಅವ್ರು ತಮ್ಮನ್ನು ತಾವು ಗುರುತಿಸ್ಕೊಂಡವರ, ಮುಖ್ಯಮಂತ್ರಿ ಆದವರ, ಜಾತ್ಯತೀತ ನೆಲೆಗಟ್ಟಿನಲ್ಲೇ ಆಡಳಿತ ಮಾಡ್ಬೇಕಂತ ಬಯಸೋವರ. ಆದರೂ ಅವರು ಹಿಂದೂನ, ಅದು ನಾವು ಅಲಗಳಿಲಿಕ್ಕೆ ಆಗೋದಿಲ್ಲ, ಯಾರೂ ಸುಳ್ಳು ಮಾಡಲಿಕ್ಕೆ ಆಗೋದಿಲ್ಲ. ಅಂದಾಗ ಅವರು ನಿಮ್ಮ ವಿರೋಧವಾಗಿ ಸಂವಿಧಾನ ಬದಲು ಮಾಡೋ ನೆಲೆಯಲ್ಲಿ ಇವ್ರು ಮಾತಾಡ್ತಾ ಇದ್ದಾರೆ, ಮನುಸ್ಮೃತಿ ನೆಲೆಗಟ್ಟಿನ ಮಾತಾಡ್ತಾ ಇದ್ದಾರೆ ಅಂತ ನಾವು ಭಾವಿಸ್ಕೊಂಡಿರ್ಬೋದು. ವಿಶೇಷವಾಗಿ ಇವತ್ತಿನ ಹೆಚ್ಚು ಕಡಿಮೆ ಈ ಒಂದು ಏನಪ್ಪ ಅಂತಂದ್ರೆ ಈ ಹಿಂದುತ್ವದ ಬಗ್ಗೆ ನಾವೇನು ಮಾತಾಡ್ತಾ ಇದ್ದಾರಲ್ಲ, ಇದ್ದೀವಲ್ಲ ನಾವೆಲ್ಲರೂ, ನಾವು ಏನನ್ನು ಗುರಿಡು ಮಾತಾಡ್ತಾ ಇರ್ತೀವಪ್ಪ ಅಂದ್ರೆ ಹಿಂದೂಗಳ ಕೈಯಲ್ಲಿ ಇರಬೇಕು, ಅದು ಮೇಲ್ಜಾತಿಯ ಜನ್ಯ ಹಿಂದೂಗಳ ಕೈಯಲ್ಲಿ ಈ ದೇಶ ಶೇಪ್ ಆಗಿರ್ತದೆ ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರ್ತದೆ. ಅಂದರೆ ಇದೆಲ್ಲ ಸುತ್ತಾಗಿ ಎಲ್ಲಿರ್ತದಪ್ಪ ಅಂತಂದ್ರೆ ಹೇಳುವಂಗಿಲ್ಲ ನೇರವಾಗಿ ಮನುಸ್ಮೃತಿ ತೊಗೊಂಡು ಬನ್ನಿರಿ ಅಂತೇಳಿ ಇಂಡೈರೆಕ್ಟಾಗಿ ಹೇಳುವಂಥದ್ದು. ಅದಕ್ಕೆ ಖಂಡನೆ ಮಂಡನೆ ನಡೆಯುವಂಥದ್ದು. ಒಬ್ಬ ಹಿಂದೂ ಸ್ವಾಮೀಜಿಯವರಾಗ ಈ ಮಾತನ್ನು ಹೇಳುವಂಥ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಈ ದೇಶದ ಆಡಳಿತ ಇವತ್ತು ಹಿಂದೂಗಳ ಕೈಯಲ್ಲಿನ ಅದ. ಇನ್ನು ಕೆಲವರು ಭಯ ಹುಟ್ಟಿಸ್ತಾ ಇರ್ತಾರೆ, ಅವಾಗ ಭಯ ಹುಟ್ಟಿಸ್ತಾ ಇರ್ತಾರೋ ಅದು ನಿಜವೂ ಇರ್ಬೋದಿಲ್ಲ ಅಂತೆಲ್ಲ. ಮುಂದಿನ ದಿನದಲ್ಲೇ ಏನಪ್ಪ ಅಂತಂದ್ರೆ ಸಾವುರು ಹೆಚ್ಚಾದ್ರೆ ಇದು ಇಸ್ಲಾಂ ದೇಶ ಆಗ್ತದೆ. ಅದಕ್ಕಾಗಿ ನೀವಿದ್ದಂಥವರು ನಿಮ್ಮ ಹಿಂದೂಗಳನ್ನು ಹೆಚ್ಚು ಮಾಡ್ಕೊಳ್ಳೋದು. ಈ ಒಂದು ನಾಲ್ಕು ದಿನದಿಂದನ ನಮ್ಮ ಮೋಹನ್ ಭಾಗವತ್ರವರು ಮೂರು ಮೂರು ಒಂದು ದಂಪತಿಗಳು, ಹಿಂದೂ ದಂಪತಿಗಳು ಮೂರು ಮಕ್ಕಳನ್ನಾದರೂ ಮಿನಿಮಮ್ ನೀವು ಕೊಡ್ರಿ ಈ ದೇಶಕ್ಕೆ ಅನ್ನೋ ಮಾತು ಮಾತಾಡಿದ್ದಾರೆ. ಅಂದ್ರೆ ನಶಿಸಿ ಹೋಗ್ತಾ ಹಿಂದೂಗಳ ಸಂತತಿ ಹೋಗಿಬಿಡ್ತದೆ ಅಂತ ಭಯನೂ ಅವ್ರಲ್ಲಿ ಕಾಡ್ಲಿಕ್ಕೆ ಇಲ್ಲಂತೂ ಅಲ್ಲ. ಯಾಕಂದ್ರೆ ಭಾಳಷ್ಟು ದೇಶಗಳಲ್ಲಿ ಇಂಥ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ, ಇಲ್ಲಂತೂ ಅನ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ತಮ್ಮ ಧರ್ಮ ಶ್ರೇಷ್ಠ ಅಂತ ನಾವೆಲ್ಲ ಮಾಡ್ಕೊಂಡಾಗ ನಾವು ಹಿಂದೂಗಳು ನಮ್ಮ ಶ್ರೇಷ್ಠ ಅಂತೀವಿ, ಮುಸ್ಲಿಮ್ಸು ನಮ್ಮದು ಶ್ರೇಷ್ಠ ಅಂತಾರೆ, ಕ್ರಿಶ್ಚಿಯನ್ಸು ನಮ್ಮ ಶ್ರೇಷ್ಠ ಅಂತಾರೆ. ಹೀಗಾಗಿ ಆಯಾ ಜನಸಂಖ್ಯೆ ಹೆಚ್ಚಾದಾಗ ಬದಲಾವಣೆ ಆಗಿದ್ದೇನು ಸುಳ್ಳಲ್ಲ. ಯಾಕಂದ್ರೆ ಒಂದು ಕಾಲಕ್ಕೆ ಇದೇ ಕಾಶ್ಮೀರ ಪೂರ್ತಿಯಾಗಿ ಅವತ್ತು ಹಿಂದೂ ರಾಜರು ಅಥವಾ ಹಿಂದೂಗಳು ಹಿಂದಿನ ಸಂಪ್ರದಾಯ ದಾಳಿದವರಿದ್ದರು. ಹೀಗಾಗಿ ಹಿಂದೂಗಳು ಹೆಚ್ಚಿದ್ರು, ನಂತರದ ಮುಸ್ಲಿಮ್ಸ್ ಬಂದರು, ದಾಳಿ ಮಾಡಿ ಬಂದರು, ಅಲ್ಲಿ ಹೆಚ್ಚಾದರು ಮಾಡಿದ್ರು, ಮಾತು ನಂತರದ ಕರೆ ಅದ, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಅದನ್ನು ಒಂದು ಇಶ್ಯೂ ಇಟ್ಟುಕೊಂಡು ಮಾತಾಡೋದು, ಅದರ ಬದಲಾಗಿ ಇಲ್ಲಿ ಡೆವಲಪ್ಮೆಂಟ್ ಬದಲಾಗಿ ನಾವು ಇದರಿಂದ ಒಂದು ಒಂದು ಕಾರ್ಯಕ್ರಮ ಮಾಡಿ ಎಪಿಸೋಡಲ್ಲಿ ಮಾಡಿ ಹೇಳಿದ್ವಿ ನಾವು. ಇಸ್ರೇಲ್ ಅಂತ ಒಂದು ಸಣ್ಣ ದೇಶ ಇಡೀ ವಿಶ್ವದ ಇಸ್ಲಾಂ ದೇಶಗಳನ್ನೆಲ್ಲ ಬೆದರಿಸ್ಕೊಂಡು ಬಾಳೆ ಮಾಡ್ತದಲ್ಲೇ, ಇದು ಕಾರಣ ಏನ? ಅದು ಆ ದಿಶೆಯಲ್ಲೇ ನಮಗೆಲ್ಲರೂ ಶಿಕ್ಷಣ ಸಿಗುವಂಥ ವ್ಯವಸ್ಥೆ ಸಲುವಾಗಿ ನಮ್ಮ pejawar ಶ್ರೀ ಅಂತವರು ಹೋರಾಟ ಮಾಡಬೇಕಾಗಿದೆ. ಇವತ್ತು ಎಲ್ಲ ಮಕ್ಕಳಿಗೆ, ನೀವು ಹಿಂದೂ ಮಕ್ಕಳು ಇರ್ತೀರಲ್ಲ ಅವ್ರ ಮಕ್ಕಳಿಗೆ ಮಾಡಿರಿ, ಬೇಡ ಇಸ್ಲಾಂ ಮಕ್ಕಳು ಅವ್ರ ಪಾಪ ಅವ್ರ ಧರ್ಮದವ್ರು ಮಾಡ್ಕೊಳ್ತಾರೆ, ಅದನ್ನು ಬಿಟ್ಬಿಡೋ ನಾವು. ಈ ದೇಶದ ಪ್ರಜೆ ಹೌದು ಅವರು, ಅವ್ರಿಗೂ ಅನ್ಯಾಯ ಆಗಬಾರ್ದು, ಅವ್ರಿಗೂ ಎಜುಕೇಶನ್ ಸಿಗಲ್ಲ ನಾವು ಬಯಸ್ತಾ ಇದ್ದೀವಿ. ಆದರೂ ಸಹಿತ ನೀವು ಹಿಂದೂಗಳಿಗೆ ಸಲುವಾಗಿ ಹೋರಾಟ ಮಾಡ್ರಲ್ಲ, ಇದನ್ನು ಎಲ್ಲರಿಗೂ ಶಿಕ್ಷಣ ಸಿಗಲಪ್ಪ ಫ್ರೀಯಾಗಿ ಅಂತೇಳಿ.
ಪ್ರೈವೇಟಲ್ಲಿ ಕಲಿಯೋದು ಶಿಕ್ಷಣ ಕಲಿಯೋದು ಶಕ್ತಿ ಎಷ್ಟು ಜನಕ್ಕೆ ನಮ್ಮ ಹಿಂದೂಗಳಲ್ಲೇ, ಕೆಳಜಾತಿ ಹಿಂದೂಗಳಲ್ಲೇ, ಕೆಳ ಜನ್ ಕೆಳವರ್ಣೀಯ ಜನ್ಯ ಹಿಂದೂಗಳಲ್ಲಿ ಎಷ್ಟು ಮಟ್ಟಿಗೆ ಅದ, ಇದನ್ನು ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಹಿಂದೂಗಳನ್ನುವಂಥವ್ರು ನೀವೇನು ವಾದ ಮಾಡ್ತಾಯಿದ್ರಿ, ಇದು ಮೇಲ್ವರ್ಣೀಯ ಜನ್ಯ ಹಿಂದೂಗಳ ಬಗ್ಗೆ ಹೆಚ್ಚು ಟ್ರಸ್ಟ್ ಕೊಡ್ತಾಯಿದ್ರಿ. ನಮ್ಗೆ ಗೌರವ ಸಿಗಲಿಲ್ಲ, ಗೌರವ ಇಲ್ಲಿ ಏನು ಹೋಗಿಲ್ಲ. ಹೆಚ್ಚು ಕಡಿಮೆ ಮೇಲ್ಜಾತಿ ಜನ್ಯ ಜಾತಿ ಜನ ಹೆಚ್ಚಿಗೆ ಈ ಹಿಂದೆ ಆದ್ರೂ ನೋಡ್ರಿ, ಈ ಕಾಂಗ್ರೆಸ್ ಇರಲಿ ಯಾರು ಇರಲಿ, ಇವ್ರು ಯಾರು ನಮ್ಮ ರಾಹುಲ್ ಗಾಂಧಿ ಆಯಿತು, ಅವ್ರ ಅಜ್ಜ ಆಯಿತು, ಇವರೆಲ್ಲ ಮೂಲತಃ ಬ್ರಾಹ್ಮಣರು ಹಿಂದೂಗಳನ್ನೇ ಎಲ್ಲರೂ. ಅದರಿಂದ ಬಂತ ಅದ್ರೊಳಗೆ ಒಂದಿಷ್ಟು ನಮ್ಮ ಇವರು ರಾಜಮಂತ್ರಿಯವರು, ವಿ ಪಿ ಸಿಂಗ್ ಅವರು, ಚರಣ್ ಸಿಂಗ್ ಅವರು, ಅವರು ಒಂದು ಶೂದ್ರ ಕಮ್ಯುನಿಟಿಯಲ್ಲಿ ಒಬ್ಬ ಲೀಡರ್ಗಳು ಅವರು ಆದರು. ಅದ್ರ ನಂತರ ಬಂದಂಥ ಅನೇಕರು. ಇವತ್ತು ವಾಜಪೇಯಿ ಅವರು ಬ್ರಾಹ್ಮಣರಿದ್ದಾರೆ, ಮೇಲ್ಜಾತಿಯವರು ಇದ್ದಾರೆ, ಅವ್ರ ಕೈಯಲ್ಲಿ ಅದಲ್ರಿ ದೇಶ, ಬೇರೆಯವ್ರ ಕೈಗೆ ಎಲ್ಲದ. ಭಾರತದಂತೆ ಪ್ರಧಾನಿ ಇಲ್ಲಿವರೆಗೆ ಆದವರಲ್ಲಿ ಯಾರೂ ಮುಸಲ್ಮಾನರಿಲ್ಲ. ರಾಷ್ಟ್ರಪತಿಗಳು ಒಬ್ಬರಿಬ್ಬರು ಬಂದು ನಮ್ಮ ಬಂದು ಹೋಗಿದ್ದಾರೆ. ಆದರೆ ಪ್ರಧಾನಿ ಹುದ್ದೆ ಏನೈತಿ, ಅತ್ಯಂತ ಪ್ರಮುಖ ಹುದ್ದೆ, ಇಲ್ಲಿವರೆಗೆ ಯಾವ ಮುಸ್ಲಿಂ ನಾಯಕರು ಬಂದಿಲ್ಲ, ಸಮೀಪದಲ್ಲಿ ಬರೋ ಸಾಧ್ಯತೆಗಳು ಇಲ್ಲ. ಹೀಗೆಲ್ಲ ಇದ್ದಾಗ ಸಹಜವಾಗಿ ಪೇಜಾವರ ಶ್ರೀ ಅವ್ರು ಹಿಂಗೆ ಮಾತಾಡಿದ್ದು ಯಾರಿಗಾದ್ರೂ ಸಮಸ್ಯೆ ಹುಟ್ಟುತ್ತದೆ. ಅವರು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಬಂದಾಗ ಹೇಳ್ತಾ ಇದ್ದಾರೆ, ಇಲ್ಲ ಉನ್ನತ ಸ್ಥಾನದಲ್ಲಿದ್ದಾರೆ, ಅವ್ರು ಹಂಗೆ ಮಾತಾಡಬಾರ್ದಾಗಿತ್ತು, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ ಅವರು, ಆ ಹೇಳಿಕೆ ಕೊಡಬಾರ್ದಾಗಿತ್ತು ಅಂತೇಳಿ. ಹೌದು, ಕೊಡಬಾರ್ದಾಗಿತ್ತು. ಮತ್ತು ನೀವು ಜವಾಬ್ದಾರಿಯುತವಾದ ಸ್ಥಾನದಲ್ಲಿದ್ದೀರಲ್ಲ ಇವತ್ತು, ಇಡೀ ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು, ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದು, ನಿಮ್ಮ ಸಣ್ಣ ಸಣ್ಣ ಮಾತು ಸಹಿತ ದೊಡ್ಡದಾಗ್ತದೆ. ನೀವು ಸಣ್ಣವ್ರಂತ ಯಾಕೆ ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ತಾ ಇದ್ದೀರಿ? ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಪೇಜಾವರ ಶ್ರೀಗಳ ವಾರಸುದಾರರು, ಅವರಷ್ಟ ವ್ಯಕ್ತಿತ್ವದಿಂದವರು. ನೀವೇನೋ ಮಾತಾಡಿದ್ರು ಅದಕ್ಕೊಂದು ಬೆಲೆ ಇರ್ತದೆ, ವೇಟ್ ಇರ್ತದೆ. ಅದಕ್ಕಾಗಿ ನೀವು ಅದನ್ನು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಹಿಂದೂಗಳಿಗೆ ಗೌರವಿಸಬೇಕಾಗಿತ್ತು, ಮಾಡಬೇಕಾಗಿತ್ತು ಅನ್ನೋಂಥ ಮಾತು ಮಾತಾಡಿದ್ರಿ. ಇದು ಸಹಿತ ಒಂದು ರೀತಿಯಿಂದ ಏನಾಗ್ಯದಪ್ಪ ಅಂದ್ರೆ ಇವತ್ತು ಚರ್ಚಾ ವಿಷಯ ಆಗ್ಯದ. ನಿಮ್ಮ ಬಗ್ಗೆ ಸಿದ್ದರಾಮಯ್ಯರು ಮಾತಾಡಿದ್ರೊಳಗೆ ಏನಂತ ಅಪರಾಧಿ ವಿಷಯ ಅಲ್ಲ. ಇಬ್ಬರು ಆ ಒಂದು ವಿಷಯದಲ್ಲ ನೀವು ಚಿಂತನೆ ಮಾಡುವಂಥ ವಿಷಯ ಅದ. ಸಿದ್ದರಾಮಯ್ಯರು ಹಿಂದೂನ, ಅವ್ರು ಹಿಂದಂದ್ರೆ ಇಲ್ಲಿ ಏನದಪ್ಪ ಅಂದ್ರೆ ಬ್ರಾಹ್ಮಣ್ಯ ಬ್ರಾಹ್ಮಣ್ಯವನ್ನು ಬಿಟ್ಟಂತ ಉಳಿದ ಜಾತಿಗಳು ಹಿಂಗೆ ವರ್ಣಾಶ್ರಮ ಪದ್ಧತಿ ಒಳಗಡೆಲ್ಲ ಅವ್ರು ಮಾತಾಡಿರ್ತಾರೆ. ಇಲ್ಲೂ ಹಂಗದ, ನೀವು ವರ್ಣಾಶ್ರಮ ಬಿಟ್ಟು ನೀವು ಹೊರಗೆ ಬರ್ಲಿಕ್ಕೆ ತಯಾರಿಲ್ಲ. ಶೂದ್ರ ಬಗ್ಗೆ ಅಸ್ಪೃಶ್ಯರ ಬಗ್ಗೆ ಒಳ್ಳೆ ನಿಮ್ಮನ್ನು ಕಾಳಜಿ ಅದು ಇಲ್ಲ ಅಂತಲ್ಲ. ಈ ನಿಮ್ಮ ಹಿಂದಿನ ಶ್ರೀಗಳು ಸಾಕಷ್ಟು ಪ್ರಯತ್ನ ಮಾಡಿ ಮೇಲ್ಜಾತಿ ಕೆಳಜಾತಿನ ಅಂತರ ಕಡಿಮೆ ಮಾಡೋ ಪ್ರಯತ್ನ ಮಾಡೋ ಪ್ರಯತ್ನ ಮಾಡಿದರು. ಆದ್ರೆ ಎಷ್ಟು ಪ್ರಾಮಾಣಿಕವೋ ಅಪ್ರಾಮಾಣಿಕವೋ ಬೇರೆ ವಿಷಯ, ಅದು ಚರ್ಚೆ ಮಾಡೋ ವಿಷಯ ಅಲ್ಲ. ಆದ್ರೆ ಮಾಡಿದ್ದೇನು ಸುಳ್ಳಲ್ಲ, ಪ್ರಯತ್ನಂತೆ ಮಾಡಿದ್ದು ಸತ್ಯದ ಇಲ್ಲ ಅಂತಲ್ಲ. ಆದ್ರೆ ಇವತ್ತು ಕೇವಲ ಹಿಂದೂಗಳಪ್ಪ ಅಂದ್ರೆ ಮೇಲ್ವರ್ಣೀಯ ಜನ್ಯ ಜಾತಿಗಳವ್ರು ಮಾತ್ರ ಅಲ್ಲ, ಇಡೀ ಕೆಳವರ್ಣೀಯರಿರಲಿ ಏನೂ ಇರಲಿ ಎಸ್ಪೆಷಲಿ ಎಲ್ಲರೂ ಹಿಂದೂಗಳವರು ಅಂತ ತಿಳ್ಕೊಳ್ಳೋದು, ಎಲ್ಲರೂ ವಿಶ್ವಾಸ ತೊಗೊಂಡು ಹೋಗೋದು. ಹೊರಟ್ರೆ ಸಹಜವಾಗಿ ವಿಶ್ವಾಸ ಮೂಡಿ ಮೂಡ್ತದೆ. ಸಿದ್ದರಾಮಯ್ಯನಲ್ಲಿ ಈ ಒಂದು ಸಮಸ್ಯೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಏನಾಗಿಬಿಟ್ಟದಪ್ಪ ಅಂತಂದ್ರೆ ನೀರಲ್ಲಿ ಕಪ್ಪಿ ನೀರು ಕುಡಿದ್ರು ಬಂತು, ಕುಡಿಲಿಕ್ಕೂ ಬಂದರು ಕುಡೋದಪ್ಪ ಅಂತ ಆರೋಪ ಬರ್ತದೆ. ಆಗ ನೀವು ದೊಡ್ಡ ಸ್ಥಾನದಲ್ಲಿದ್ದಂಥವ್ರು ಇಬ್ಬರು ಇಬ್ಬರು ಹಂಗೆ ಮಾತಾಡಿದ ತಪ್ಪ.
ಆದ್ರೆ ಇಬ್ಬರಲ್ಲೂ ಒಂದು ಕಳಕಳಿ ಏನು ಬೇಕಾಗ್ಯದಪ್ಪ ಇವತ್ತಂದ್ರೆ, ಹಿಂದೂಸ್ತಾನರೇನ್ರಿ, ಭಾರತರೇನ್ರಿ, ಇಂಡಿಯಾರೇನ್ರಿ, ಇಲ್ಲಿಯ ಪ್ರತಿಯೊಬ್ಬ ನಾಗರಿಕರು ಸಮಾನವಾಗಿ ಬದುಕುವಂಥ ವ್ಯವಸ್ಥೆಯಲ್ಲಿ ಬರಬೇಕಾಗ್ಯದ. ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಸಾಮಾಜಿಕವಾಗಿ ಭಿನ್ನದ ನಮ್ಮಲ್ಲಿ ಇಲ್ಲ ಅಂತಲ್ಲ. ಯಾವುದೋ ಮೇಲ್ವರ್ಣೀಯ ಜನ್ಯ ಜಾತಿಗಳಲ್ಲಿ ಒಬ್ಬ ಕೆಳವರ್ಣೀಯ ಜನ್ಯ ಜಾತಿಯ ಮನುಷ್ಯ ಇವತ್ತು ಬಾಡಿಗೆ ಸಹಿತ ತೊಗೊಳ್ಳಿಕ್ಕೆ ಸಾಧ್ಯ ಇಲ್ಲ bengaluru ಸಿಟಿಗಳಲ್ಲಿ. ಹೀಗಿದ್ದಾಗ ಇನ್ನು ಹಳ್ಳಿಗಳ ಪರಿಸ್ಥಿತಿ ಏನಿರಬಾರ್ದು, ಇದನ್ನು ಸಹಿತ ನಾವು ಗಮನಿಸಬೇಕಾಗ್ಯದ. ಹೀಗಾಗಿ ಇವತ್ತು ಈ ನಾಡನ್ನು ಕಟ್ಟುವಲ್ಲೇ ಕೇವಲ ಮುಖ್ಯಮಂತ್ರಿ ಅಷ್ಟಲ್ಲ, ತಮ್ಮ ತಮ್ಮಂಥ ಶ್ರೀಗಳ ಮಾತು, ನಿಮ್ಮ ಸಲಹೆ ಸೂಚನೆ ಸಹಿತ ಅವಶ್ಯ ಪ್ರಭಾವಿ ಆಗ್ತಿ ಆಗಿರ್ತಾವೆ. ಒಬ್ಬರೊಬ್ಬರು ಟೀಕಾ ಮಾಡೋಕ್ಕಿಂತಲೂ ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಇಡೀ ಒಂದು ಈ ದೇಶವನ್ನು ಕಟ್ಟುವಲ್ಲ, ಒಂದು ವೈಜ್ಞಾನಿಕವಾಗಿ ಕಟ್ಟುವಲ್ಲ, ವೈಜ್ಞಾನಿಕ ಟೆಂಪರ್ ಬೆಳೆಯುವಂಗೆ, ಎಲ್ಲರೂ ಎಜುಕೇಷನ್ ಸಿಗುವಂಗೆ, ಎಲ್ಲರಿಗೂ ಆರೋಗ್ಯ ಸಿಗುವಂತಹ ಒಂದು ವ್ಯವಸ್ಥೆ ಮಾಡೋ ವಿಷಯ ನಮ್ಮ ಸಂವಿಧಾನ ಸರಿಯಾಗ್ಯದ, ಆ ದಿಶೆಯಲ್ಲಿ ಹೋದ್ರೆ ಸಾಕು, ಅದನ್ನು ಬದಲಾಯಿಸೋ ಅವಶ್ಯಕತೆ ಇಲ್ಲ. ಸಂವಿಧಾನ ಪ್ರಕಾರ ನಾವು ಹೊರಟ್ರೆ ಸಾಕು, ಎಲ್ಲ ಸರಿ ಆಗ್ತದೆ. ಇದನ್ನ ಎಲ್ಲರೂ ಮಾಡಬೇಕಾಗಿದೆ. ಮೇಲ್ವರ್ಣ ಜನಜಾತಿಗಳಾಗಿರ್ಬೋದು, ಅಸ್ಪೃಶ್ಯರಲ್ಲಿ ಭಾವದ ಪ್ರಶ್ನೆ ಇಲ್ಲ, ಅವ್ರ ಧ್ವನಿನೇ ಇಲ್ಲ. ಈಗಷ್ಟೇನೋ ಅಲ್ಲಷ್ಟೇ ನೌಕರಿ ಮಾಡಿ ಮಾಡಿ ಇದು ಮಾಡಿಕೊಂಡು ತಮ್ಮ ವ್ಯಕ್ತಿತ್ವವನ್ನು ತೋರಿಸೋದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೂ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದೆ ಅನ್ನೋದನ್ನು ವಿಚಾರ ಮಾಡಿದಾಗ ಇಲ್ಲೇ ಯಾರಾದರೂ ಹೇಳ್ಬೋದು, ಹೌದಪ್ಪ ಮೇಲ್ವರ್ಣ ಜನಜಾತಿಗಳ ಪ್ರಧಾನಿ ಇದ್ದಾರೆ, ಮುಖ್ಯವಾಗಿ ಮುಖ್ಯಮಂತ್ರಿಗಳು ಮತ್ತು ಇನ್ನುಳಿದ ಪೋಸ್ಟ್ಗಳಲ್ಲಿ ಹೆಡ್ ಪೋಸ್ಟ್ಗಳಿದ್ದಾರೆ, ಇಲ್ಲಿ ಜಾತಿ ವ್ಯವಸ್ಥೆ ನಮ್ಮನ್ನು ಆಳ್ತಾ ಇದೆ ಅನ್ನೋದು ಅಷ್ಟೋ ಸತ್ಯದ ಅಂತೇಳಿ ಕಂಡು ಬರ್ತದೆ. ಏನೇ ಇರಲಿ, ಸಂವಿಧಾನ ಬದಲಿಸಬೇಕೆಂದು ಹೇಳೇ ಇಲ್ಲ ಅನ್ನುವಂಥ ಮಾತು ಮಾತ್ರ ನಮ್ಮ ಶ್ರೀಗಳು ಹೇಳಿದ್ದು ಭಾಳ ಸಂತೋಷ ವಿಷಯ. ಸಂವಿಧಾನದ ಬಗ್ಗೆ ಅವ್ರ ಗೌರವದ ನಾವು ಭಾವಿಸ್ತೇವೆ. ಮತ್ತು ಯಾಕಂದರೆ ಸಂವಿಧಾನಕ್ಕಿಂತ ದೊಡ್ಡವರು ಇಲ್ಲಿ ಯಾರೂ ಇಲ್ಲ. ಸಂವಿಧಾನ ಸಮಾನತೆ ಒಂದು ಪ್ರತೀಕ, ಅದು ಯಾರಿಗೇ ಆದರೂ ಅದು ನಾವೆಲ್ಲರೂ ಪಾಲಿಸ್ಕೊಂಡು ಹೋದ್ರೆ ನಮ್ಮಲ್ಲಿ ತಿಕ್ಕಾಟ, ಜಗಳ ಅಥವಾ ಒಂದು ಟೀಕೆ ಟಿಪ್ಪಣಿ ಬರು ಬರುವುದಿಲ್ಲ ಅನ್ನೋದು ಅಷ್ಟು ಸತ್ಯ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ತಿಳಿಸ್ಕೋಬೇಡ್ರಿ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗನ್ನಡಿ. ವಂದನೆಗಳು.